ಕಾಂಗ್ರೆಸ್ ಪಕ್ಷದವರು ಅಪಪ್ರಚಾರದಲ್ಲಿ ನಿಸಿಮರಾಗಿದ್ದಾರೆ. ನಿರಂತರವಾಗಿ ಕೇಂದ್ರದ ಮೇಲೆ ಆಪಾದನೆ ಮಾಡುವಂಥದ್ದು ಅವ್ರಿಗೆ ಒಂದು ಒಂದು ರೀತಿಯಲ್ಲಿ ಚಟ ಆಗಿದೆ. ಸತ್ಯಾಂಶಗಳನ್ನು ಮರೆಮಾಚಿ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಈಗಾಗಲೇ ಹೇಳಿದ್ದೀನಿ. ನಾನು ಕೆಲವು ಅಂಕಿ ಅಂಶಗಳನ್ನು ಕೊಡೋದಕ್ಕೆ ಇಚ್ಛೆಪಡ್ತೇನೆ. ಈ ಬಾರಿ ಬಜೆಟ್ನಲ್ಲಿ ರೈಲ್ವೆಗೆ ಏಳು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಕೊಟ್ಟಿದೆ. ಕಳೆದ ವರ್ಷವೂ ಏಳು ಸಾವಿರಕ್ಕಿಂತ ಹೆಚ್ಚು ಕೊಟ್ಟಿದ್ವಿ, ಅದರ ಹಿಂದಿನ ವರ್ಷವೂ ಏಳು ಸಾವಿರ ಕೊಟ್ಟಿದ್ರು. ಯು ಪಿ ಎ ಕಾಲದಲ್ಲಿ ಕೇವಲ ಆರುನೂರು ಏಳ್ನೂರು ರೂಪಾಯಿ ಒಂದು ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತಿದ್ರು. ಹತ್ತು ಪಟ್ಟು ಹೆಚ್ಚು ಇವತ್ತು ಕೊಡ್ತಾ ಇದ್ರು ಕೂಡ ಏನೂ ಸಿಗ್ತಾ ಇಲ್ಲ ಅಂತ. ಇದಾದರೂ ಕೂಡ ಅವ್ರು ಮ್ಯಾಚಿಂಗ್ ಗ್ರಾಂಟ್ ಕೊಡ್ತಾ ಇಲ್ಲ, ಲ್ಯಾಂಡ್ ಅಕ್ವಿಷನ್ ದುಡ್ಡು ಕೊಡ್ತಾ ಇಲ್ಲ, ಲ್ಯಾಂಡ್ ಅಕ್ವಿಷನ್ ಮಾಡಿ ಕೊಡ್ತಾ ಇಲ್ಲ. ಇಷ್ಟು ದುಡ್ಡು ಇಟ್ಟರೂ ಕೂಡ ಅಸಹಕಾರವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದ ಬೆಳವಣಿಗೆಯ ಅಭಿವೃದ್ಧಿಯ ಹಿತವನ್ನು ಕಾಪಾಡಲು ಈ ರಾಜ್ಯ ಸರ್ಕಾರ ತಯಾರಿಲ್ಲ. ಅದೇ ರೀತಿ ಸಾಗರಮಾಲಾ ಯೋಜನೆಯಲ್ಲಿ ಏಳ್ನೂರು ಕೋಟಿ ರೂಪಾಯಿ ಬರ್ತದೆ. ನಾನು ನಿನ್ನೆ ಹೇಳಿದ್ದೇನೆ, ಡಿವಲ್ಯೂಷನ್ ಫಂಡಲ್ಲಿ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೈದು ಕೋಟಿ ರೂಪಾಯಿ ಬರ್ತಾ ಇದೆ. ಆಮೇಲೆ ಸ್ಪೆಷಲ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಂಡವಾಳ ಹೂಡಿಕೆಗೆ ಸುಮಾರು ಆರು ಸಾವಿರದ ಎರಡುನೂರ ಎಂಬತ್ತು ಕೋಟಿ ರೂಪಾಯಿ ಇದೇ ವರ್ಷ ಬಜೆಟ್ನಲ್ಲಿ ಕೊಟ್ಟಿದ್ದೇವೆ. ಶೂನ್ಯ ಶೂನ್ಯ ಬಡ್ಡಿಯಲ್ಲಿ ಐವತ್ತು ವರ್ಷ ನಂತರ ಅದನ್ನು ತಿರುಗಿಸೋದು ಅಂದರೆ ಆಲ್ಮೋಸ್ಟ್ ಆಲ್ ಗ್ರಾಂಟ್ ಇದ್ದಂಗೆ ಆರು ಸಾವಿರದ ಎರಡುನೂರ ಎಂಬತ್ತು ಕೋಟಿ ರೂಪಾಯಿ. ಆಮೇಲೆ ಏನು ಈ ರೆವಿನ್ಯೂ ಡೆಫಿಸಿಟ್ ಮಾಡ್ಕೊಂಡಿದ್ದಾರೆ ಬಜೆಟ್, ನಾವು ಇದಕ್ಕೆ ಸರ್ಪ್ಲಸ್ ಇತ್ತು, ಈಗ ಡೆಫಿಸಿಟ್ ಮಾಡ್ಕೊಂಡಿದ್ದಾರೆ. ಒಂದು ಸಾವಿರದ ಆರುನೂರ ಮೂವತ್ತೊಂದು ಕೋಟಿ ರೂಪಾಯಿ ಇದೇ ವರ್ಷ ಬಜೆಟ್ನಲ್ಲಿ ಆ ಡೆಫಿಸಿಟ್ ತುಂಬ ಸಲುವಾಗಿ ಮಾಡಿದ್ದಾರೆ. ಹಿಂದೆ ಯಾವ ಕೇಂದ್ರ ಸರ್ಕಾರ ಈ ಥರ ಕೊಡ್ತಿರ್ಲಿಲ್ಲ. ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಪ್ರವಾಹ ಮತ್ತು ಬರಗಾಲ ಇತ್ಯಾದಿಗಳು ಬಂದಂಥ ಸಂದರ್ಭದಲ್ಲಿ ಆರು ಸಾವಿರದ ಮುನ್ನೂರ ತೊಂಬತ್ತಾರು ಕೋಟಿ ರೂಪಾಯಿ ಬಜೆಟಲ್ಲಿ ಈ ವರ್ಷ ಕರ್ನಾಟಕ ಕೊಟ್ಟಿದ್ದಾರೆ. ಇದಲ್ಲದೆ ರಸ್ತೆಗಳಿಗೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ, ಪ್ರಧಾನಮಂತ್ರಿ ಸಡಕ್ ಯೋಜನೆಯಲ್ಲಿ ಹಲವಾರು ಯೋಜನೆಗಳಲ್ಲಿ ಹಣ ಬರ್ತಾ ಇದೆ. ಅದನ್ನು ನ್ಯಾಯಸಮ್ಮತವಾಗಿ ಬಂದಂಥ ಹಣವನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಗತ್ತೆ. ಆ ಕೆಲಸ ಮಾಡಲು ಇವತ್ತು ಅವರು ಮುಂದೆ ಬರ್ತಾ ಇಲ್ಲ. ಯಾಕಂದರೆ ಅವ್ರ ಟ್ರೆಜರಿ ಖಾಲಿಯಾಗಿದೆ. ಈಗೆಲ್ಲ ಮ್ಯಾಚಿಂಗ್ ಗ್ರಾಂಟ್ ಕೊಡಬೇಕಾಗತ್ತೆ. ಆ ಮ್ಯಾಚಿಂಗ್ ಗ್ರಾಂಟ್ ಕೊಡುವ ತಾಕತ್ತು ಇವತ್ತಿಗೆ ರಾಜ್ಯ ಸರ್ಕಾರಕ್ಕೆ ಇಲ್ಲ, ಶಕ್ತಿ ಇಲ್ಲ. ಅದನ್ನು ಮರೆಮಾಚೋ ಸಲುವಾಗಿ ಈ ಥರದ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಕರ್ನಾಟಕ ಜನರಿಗೆ ಇದೆಲ್ಲ ಗೊತ್ತಿದ್ದೇ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಏನು ಪಾಠ ಕಲಿಸ್ಬೇಕು ಕಲಿಸಿದ್ದಾರೆ. ಆದರೂ ಕೂಡ ರಾಜಕಾರಣ ಬಿಡ್ತಾ ಇಲ್ಲ. ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಈ ಥರ ಕೇಂದ್ರದ ಮೇಲೆ, ನರೇಂದ್ರ ಮೋದಿ ಮೇಲೆ ಇವತ್ತು ದ್ವೇಷ ಮಾಡ್ತಾ ಇದ್ದಾರೆ. ನನಗೆ ಬಹಳ ದುಃಖ ಆಗಿರುವಂಥದ್ದು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನೀತಿ ಆಯೋಗಕ್ಕೆ ಹೋಗಿಲ್ಲ. ನೀವು ನೀತಿ ಆಯೋಗಕ್ಕೆ ಹೋಗಿ ರಾಜ್ಯಕ್ಕೆ ಏನು ಬೇಕು, ಏನಿಲ್ಲ, ಯಾವ ಯೋಜನೆಗಳು ಬೇಕು, ಯಾವ ರೀತಿ ಯೋಜನೆಗಳನ್ನು ರೂಪಿಸಬೇಕು, ಕರ್ನಾಟಕದ ಬೇಕು ಬೇಡಿಕೆಗಳನ್ನು ಚರ್ಚೆನೆ ಮಾಡೋದಿಲ್ಲ, ಬಾಯ್ಕಾಟ್ ಮಾಡ್ತೀರಿ ರಾಜಕೀಯ ಕಾರಣಕ್ಕಾಗಿ. ಅದೊಂದು ವೇದಿಕೆ ಅದು. ಕೇಂದ್ರ ಸರ್ಕಾರ ಜೊತೆಗೆ ಮಾತನಾಡಿ ನಮ್ಮ ರಾಜ್ಯಕ್ಕೆ ಯೋಜನೆಗಳನ್ನು ತರುವಂಥ ಒಂದು ವೇದಿಕೆ, ಆ ಅವಕಾಶವನ್ನು ಇವತ್ತು ನೀವು ಕಳ್ಕೊಂಡು ರಾಜ್ಯ ಜನತೆಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಹೇಳಕ್ಕೆ ಇಚ್ಛೆ. ಈಗ ಈಗಾಗ ರೈಲ್ವೆದಲ್ಲಿ ಏಳು ಸಾವಿರದ ಮುನ್ನೂರ ತೊಂಬತ್ತೆರಡರಲ್ಲಿ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಹೊಸ ಯೋಜನೆಗಳಿಗೆ ಹೊಸ ಲೈನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಇವ್ರು ಮ್ಯಾಚಿಂಗ್ ಗ್ರಾಂಟ್ ಕೊಡಬೇಕು, ಲ್ಯಾಂಡ್ ಅಕ್ವಿಸಿಷನ್ ಕೊಡಬೇಕು. ಅದು ಕೊಡೋಕೆ ಇವ್ರ ಶಕ್ತಿ ಇಲ್ಲ. ನ್ಯಾಷನಲ್ ಹೈವೇ, ಹೊಸ ನ್ಯಾಷನಲ್ ಹೈವೇಗೆ ಹೊಸ ಕಿಲೋಮೀಟರ್ಗಳಿಗೆ ಕೊಟ್ಟಿರ್ತಾ ಇದ್ದಾರೆ. ಎಲ್ಲ ಯೋಜನೆಗಳಲ್ಲಿ ಹಳೆದ್ರ ಜೊತೆಗೆ ಹೊಸ ಯೋಜನೆಗಳು ಕೂಡ ಬರ್ತದೆ. ಅದರಿಂದ ಅದಕ್ಕೆ ಹೇಳಿದ್ದೀನಿ ನಾನು, ಪೂರ್ಣ ಪಾಠವನ್ನು ತೆಗೆದು ನೋಡ್ರಿ ಅಂತ ಹೇಳಿದ್ದೀನಿ. ಈಗ ಬಂಡವಾಳ ಹೂಡಿಕೆ ಆರು ಸಾವಿರದ ಎರಡುನೂರ ತೊಂಬತ್ತಾರು ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಹೊಸ ಯೋಜನೆ ಅಲ್ವಾ? ಈ ವರ್ಷದ ಬಂಡವಾಳ ಹೂಡಿಕೆಗೆ ಅದು, ಹಿಂದಿನ ವರ್ಷದ್ದಲ್ಲ. ಆರು ಸಾವಿರದ ಎರಡುನೂರ ಎಂಬತ್ತಾರು ಕೋಟಿ ರೂಪಾಯಿ ನೀವು ಬಂಡವಾಳ ಹೂಡಿಕೆ ನೀವು ಉಪಯೋಗ ಮಾಡಿಕೊಂಡ್ರೆ ಹೊಸ ಯೋಜನೆ ಮಾಡೋಕ್ಕಾಗಲ್ವಾ? ಇಂಥದ್ದು ಯೋಜನೆ ಮಾಡ್ಬೇಕಂತಿಲ್ಲ. ನಿಮ್ಗೆ ಯಾವ್ದು ಬೇಕೋ ಯೋಜನೆ ಅಸೆಟ್ ಕ್ರಿಯೇಟ್ ಆಗುವಂಥದ್ದಕ್ಕೆ ಬಂಡವಾಳ ಹೂಡಿಕೆ ಇದೆ, ಮಾಡ್ಬೇಕಲ್ಲ.
ಸರ್, ಬೆಂಗಳೂರಲ್ಲಿ ಸರ್ ಈ ನಾಯಿ ನಾಯಿ
ಸರ್, ಈ ಮಟನ್ ಮಟನ್ ಅದು ಟೆಸ್ಟ್ ಆಗೈತಿ, ಇದು ಮೇಕೆ ಮಾಂಸನ ಅಂತ ಹೇಳಿ ಅವರು ಕ್ಲಾರಿಫಿಕೇಶನ್ ಕೊಡ್ತಾರೆ.
ಈಗ ನೋಡ್ರಿ, ಇದೆ ಇದೆಲ್ಲ ಅಲ್ಲ, ಗೃಹ ಸಚಿವರಿಗೆ ವೆಟರ್ನರಿ ಜ್ಞಾನ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ವೆಟರ್ನರಿ ಎಕ್ಸ್ಪರ್ಟ್ಸು ಹೇಳಬೇಕು ಅದನ್ನು ಯಾವುದಿದೆ ಅಂತ ಸ್ಪಷ್ಟೀಕರಣ ಮಾಡಬೇಕು. ಯಾಕಂದರೆ ಜನಸಾಮಾನ್ಯರು ಸೇವನೆ ಮಾಡುವಂಥ ಜನಸಾಮಾನ್ಯರ ಆರೋಗ್ಯ ಪ್ರಶ್ನೆ ಇದರಲ್ಲಿದೆ. ಆದ್ದರಿಂದ ಎಕ್ಸ್ಪರ್ಟ್ಸ್ ಹೇಳೋವರೆಗೂ ಯಾರು ಕೂಡ ಕಮೆಂಟ್ ಮಾಡಿದರೆ ಅದಕ್ಕೆ ಯಾವುದೇ ರೀತಿಯ ಅರ್ಥ ಇಲ್ಲ.
ಜಮೀರ್ ಅಹಮದ್ ಅವರು.
ಈಗಾಗಲೇ ಈಗಾಗಲೇ ಟಿ ವಿಯಲ್ಲಿ ನೀವೆಲ್ಲ ಸ್ವ ಸ್ಪಷ್ಟವಾಗಿ ತೋರಿಸಿದಿರಿ, ಅಕ್ರಮಕ್ಕೆ ಹೆಂಗೆ ಬರ್ತಾ ಇದೆ, ಆ ಮಾಂಸದ ಒಂದು ಕೆಲವು ಭಾಗಗಳನ್ನು ತೋರಿಸಿದಿರಿ, ಅದರಲ್ಲಿ ಯಾರ್ಯಾರು ಇದ್ದಾರೆ, ಅದನ್ನು ಡಿಫೆಂಡ್ ಮಾಡೋಕ್ಕೆ ಯಾರ್ಯಾರು ಬಂದಿದ್ರು, ಎಲ್ಲವೂ ಕೂಡ ಭಾಳ ಸ್ಪಷ್ಟವಾಗಿದೆ. ಅತ್ಯಂತ ಕಡಿಮೆ ದರ ಸಿಗುತ್ತೆ ಅಂತೇಳಿ ಏನು ಬೇಕಾದರೂ ತಿನ್ನಿಸುವಂಥ ಹುನ್ನಾರ ಈಗ ಬಾಬು ಬಿರಿಯಾನಿ ಇವತ್ತಿಂದಲ್ಲ, ಮೊದಲಿಂದನೂ ಕೂಡ ಕೆಲವರೆಲ್ಲ ಅದನ್ನು ಒಂಥರ ಮಾಫಿಯಾ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಅದನ್ನು ರಾಜ್ಯ ಸರ್ಕಾರ ಕಡಿವಾಣ ಹಾಕಬೇಕು, ಯಾರೇ ಅದ್ರ ಹಿಂದಿದ್ರು ಕೂಡ.